ಎಲ್ಲರಿಗೆ ನಮಸ್ಕಾರ. ಇವತ್ತು ಆ, ಒಂದು ಕಬ್ಬಿನ ಬೆಳೆಯಲ್ಲಿ, ಅಂದರೆ ಅದರಲ್ಲಿ ಕುಳೆ ಕಬ್ಬಿನಲ್ಲಿ ಹೇಳ್ಬೇಕಂದ್ರೆ ಆ, ಇದು ಸುಳಿ ಸಾಯ್ತಿರ್ತೈತಿ, ಆಮೇಲೆ ಎಲ್ಲಿ ಸುಟುಕಾಗ್ತಿರ್ತೈತಿ ಮತ್ತು ಸರಿಯಾಗಿ ಬೆಳೀತಿರೋದಿಲ್ಲ. ಒಂದು ರೀತಿ ಹೇಳ್ಬೇಕಂದ್ರೆ ಅದೇನು ಫಸ್ಟ್ನೇದು ಒಂದು ಕೋಲು ಏನು ಬಂದಿರ್ತೈತಲ್ಲ, ಅಂದ್ರೆ ಹಚ್ಚಿದ ಕಬ್ಬ, ಆ ರೇಂಜ್ದಾಗ ಹೇಳ್ಬೇಕಂದ್ರೆ ಎರಡನೇ ಕುಳೆ ಬರ್ತಿರೋದಿಲ್ಲ. ಸೊ ಇದಕ್ಕೆ ಮೂಲತಃ ಒಂದು ಕಾರಣ ಏನಪ್ಪ ಅಂತಂತಂದ್ರೆ, ಆ, ಅಲ್ಲಿ ಬೇರಿನಲ್ಲಿ ಇರ್ಬೇಕಂದ್ರೆ ಆ, ಬೇರಿನ ಒಂದು ಏನು ಬೆಳವಣಿಗೆ ಇರ್ತೈತಲ್ಲ, ಆ ಬೇರಿನ ಬೆಳವಣಿಗೆ, ಹೊಸ ಬೇರಿನ ಬೆಳವಣಿಗೆಗೆ ಕೆಲವೊಂದಿಷ್ಟು ರೋಗಾಣುಗಳು ಅಂಟ್ಕೊಂಡು ಅದನ್ನ ಹೇಳ್ಬೇಕಂದ್ರೆ ಆ, ಬೇರಿನ ಒಂದು ಏನು ನಾಳ ಇರ್ತೈತಲ್ಲ, ಅದು ಸರಿಯಾಗಿ ಹೇಳ್ಬೇಕಂದ್ರೆ ಅಬ್ಸರ್ವೇಷನ್ ಮಾಡ್ತಿರೋದಿಲ್ಲ. ಅಂದ್ರೆ ವೈಟ್ ರೂಟ್ಗಳು ಸರಿಯಾಗಿ ಹೇಳ್ಬೇಕಾದ್ರೆ ಡೆವಲಪ್ಮೆಂಟ್ ಆಗ್ತಿರೋದಿಲ್ಲ. ನಮ್ಮಲ್ಲಿ ರೈತರು ಏನು ಮಾಡ್ತಾರಪ್ಪ ಅಂತಂದ್ರೆ, ಹೆಚ್ಚಾನ್ಸ್ ಹೇಳ್ಬೇಕಂದ್ರೆ ಯಾವ್ದಾರೇ ಒಂದು ಹ್ಯೂಮಿಕ್ ಆಸಿಡ ಮತ್ತು ಒಂದು ಹನ್ನೆರಡು ಅರವತ್ತೊಂದು ಮ್ಯಾಗ್ನೀಷಿಯಮ ಹೀಗೆಲ್ಲ ಕೊಡ್ತಿರ್ತಾರೆ. ಬಟ್ ಆಲ್ದೋ ಹೇಳ್ಬೇಕಂದ್ರೆ ಇಷ್ಟು ಮಾಡಿದ್ರೂ ಅದು ಸರಿಯಾಗಿ ವರ್ಕ್ ಮಾಡೋವಂಥ ಒಂದು ಪರಿಸ್ಥಿತಿ ಒಳಗಿಲ್ಲ. ಸೊ ಅದಕ್ಕಾಗಿ ಆ, ಕೆಲವೊಂದಿಷ್ಟು ಎಲ್ಲೋ ರೇರ್ ಎಲ್ಲಿಪ್ಪ ಅಂದ್ರೆ ಒಂದು ನೂರು ಒಂದು ನೂರೊಳಗೆ ಒಂದು ಹತ್ತು ಜನ ಹೇಳ್ಬೇಕಂದ್ರೆ ನಾ ಈಗ ಏನು ಹೇಳ್ತಿರ್ತೀನಲ್ಲ ಅಂಥ ಒಂದು ಕೆಲಸ ಮಾಡತ್ತಾರ. ಬಟ್ ಉಳ್ಕಿದ ಜನ ಆ ರೀತಿ ಮಾಡತ್ತಿಲ್ಲ. ಸೊ ಅದು ಏನಪ್ಪ ಅಂತಂದ್ರೆ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಒಂದು ಮಾರ್ಕೆಟ್ನಾಗ ಸರ್ಜೆಂಟ್ ಎಕ್ಸ್ಪ್ರೆಸ್ ಅಂತ ಒಂದು ಒಂದು ಗೊಬ್ಬರ ಬರ್ತೈತಿ. ನಿಮಗೆಲ್ಲ ಗೊತ್ತಿರುವಂಗೆ ನೀವು ಕಬ್ಬ ಹಚ್ಚುತ್ನಾಗ ಹೇಳ್ಬೇಕಂದ್ರೆ ಕಣ್ಣು ಹುಳ ತಿನ್ಬಾರ್ದಂಗೆ ಅದು ಹಾಕ್ತಿರ್ತೀರಿ, ಗೊತ್ತಿರ್ಬೇಕು ನಿಮ್ಗೆ. ಸೊ ಅದನ್ನು ಯೂಸ್ ಮಾಡೋದ್ರಿಂದ ಹೇಳ್ಬೇಕಂದ್ರೆ ಅದನ್ನು ಕಂಟ್ರೋಲ್ ಮಾಡ್ಕೋಬೋದು. ಪ್ಲ ಆ್ಯಸ್ ವೆಲ್ ಆ್ಯಸ್ ಪ್ಲಸ್ ಅದ್ರ ಜೊತೆಗೇನೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಒಂದು ಫಂಗಿಸೈಡ್ ಅಂತ ಬರ್ತೈತಿ. ಏನಪ್ಪ ಅಂತಂದ್ರೆ ಡಬ್ಲ್ಯೂ ಡಿ ಜಿ ಸಲ್ಫರ್ ಅಂತಂದ ಏಯ್ಟಿ ಪರ್ಸೆಂಟ್. ಅದು ಆ್ಯಕ್ಚುಲಿ ಒಂದು ಸಲ್ಫರ್ ಆಗಿನೂ ವರ್ಕ್ ಮಾಡ್ತೈತಿ, ಪ್ಲಸ್ ಹೇಳ್ಬೇಕಾದ್ರೆ ಒಂದು ಫಂಗಿಸೈಡಾಗಿ ಕೆಲಸ ಮಾಡುತ್ತೆ. ಮಾರ್ಕೆಟ್ನಾಗ ಏಕದಮ್ ಸ್ವಲ್ಪ ಚೀಪ್ದಾಗೂ ಸಿಗ್ತೈತಿ. ಅದನ್ನು ಎಕರೆಗೆ ಒಂದು ಒಂದು ಎರಡರಿಂದ ಮೂರು ಕೆ ಜಿದಷ್ಟು ಯೂಸ್ ಮಾಡ್ಕೋದ್ರಿಂದನೂ ಅದನ್ನು ನಾವು ಹೇಳ್ಬೇಕಾದ್ರೆ ಕಂಟ್ರೋಲ್ದಾಗ ಇಟ್ಕೋಬೇಕು ಇಟ್ಕೋಬೋದು. ಪ್ಲಸ್ ಅದ್ರ ಜೊತೆಗೆ ಹೇಳ್ಬೇಕಂದ್ರೆ ಹ್ಯೂಮಿಕ್ ಆ್ಯಸಿಡ್ ಹ್ಯೂಮಿಕ್ ಆ್ಯಸಿಡ್ ನೀವು ನಾರ್ಮಲಾಗಿ ಡ್ರೆಂಚಿಂಗ್ ಮಾಡ್ತಿರ್ತೀರಿ, ಬಟ್ ಗೊಬ್ಬರದಾಗ ಮಿಕ್ಸ್ ಮಾಡಿನೂ ಒಗಿಬೋದು. ಅದನ್ನು ಒಂದರಿಂದ ಎರಡು ಕೆ ಜಿದಷ್ಟು. ಈಗ ಏನಪ್ಪ ಅಂತಂದ್ರೆ ಇದನ್ನು ಇವು ಮೂರು ಒಂದು ಕಂಟೆಂಟ್ಗಳನ್ನ ಏನಪ್ಪ ಅಂದ್ರೆ ಒಂದು ಸರ್ಜೆಂಟ್ ಎಕ್ಸ್ಪ್ರೆಸ್ ಅಂತ ಒಂದು ನಾಲ್ಕು ಕೆ ಜಿದು ಬರ್ತೈತಿ, zero point six fipronil zero point six ಅಂತ ಬರ್ತೈತಿ. ಸೊ ಅದನ್ನು ಆಮೇಲೆ ಡಬ್ಲ್ಯೂ ಡಿ ಸಲ್ಫರ್ ಒಂದು ಮೂರು ಕೆ ಜಿ, ಆಮೇಲೆ root humic acid potassium humate ಅಂತ ಹೇಳ್ತೀವಿ ನಾವು. ಸೊ ಅದನ್ನು ಪ್ಯೂರ್ ಪೊಟ್ಯಾಷಿಯಮ್ ಹ್ಯೂಮೇಟ್ ಮಾರ್ಕೆಟ್ನಾಗ ಸಿಗೋದು ಭಾಳ ಕಠಿಣ. ಬಟ್ ಕೇಳ್ಕೊಂಡು ನಿಮ್ಮ ಒಂದು ಕನ್ಫರ್ಮ್ ಆದಂಥ ಒಂದು ಯಾರ ಅಂಗಡಿಯಾಗ ಚಲೋ ಸಿಗ್ತೈತಿ ಅನ್ನೋದು ನೋಡ್ಕೊಂಡು ಅದನ್ನು ನೀವು ಹೇಳ್ಬೇಕಾದ್ರೆ ಅದೊಂದು ಒಂದರಿಂದ ಎರಡು ಕೆ ಜಿ ಇದನ್ನು ಏನು ಯೂರಿಯಾದಾಗರ ಇದ್ದಂತಾರೆ ಯಾವ್ದ್ರಾಗ ಅಂದರೆ ನೀವು ಏನು ದಗದ ಮಾಡ್ತಿರಲ್ಲ, ಏನೋ ಈಗ ಒಂದು ಇದು ಏನಪ್ಪ ಅಂದ್ರೆ ಹಿಂಗೇನು ದಗದ ಮಾಡ್ತಿರ್ತಾರಲ್ಲ, ಇಂಥ ಟೈಮ್ದಾಗ ಅದನ್ನ ಲಾಸ್ಟ್ ಯಾಕಂದ್ರೆ ಲಾಸ್ಟ್ ಅಂದ್ರೆ ಫೈನಲ್ ಅಂದ್ರೆ ನೀವು ಸಾಲು ದಗದ ಮಾಡಿ ಏನೇನೋ ಮಾಡಿ ಲಾಸ್ಟ್ ಫೈನಲ್ ಮಾಡ್ತಿರಲ್ಲ, ಆ ಟೈಮ್ದಾಗ ಒಗಿದು. ಅದನ್ನ ಒಗದು ಹೇಳ್ಬೇಕಾದ್ರೆ ನೀರು ಕೊಡ್ತು ಅಂದ್ರೆ ಮತ್ತೊಂದು ಸಲ ಕೇಳ್ಬೇಕಾದ್ರೆ ನಾವು ಎತ್ತುಗಳು ಹಾಕ್ತೀವಿ ರೀ ಕಸ ಸಲುವಾಗಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಂದು ಈ ಥರ ಹೇಳ್ಬೇಕಾದ್ರೆ ಯಾವುದೇ ರೀತಿ ಒಂದು ಸಿಚುವೇಶನ್ ಇಟ್ಕೋಬಾರ್ದು. ಯಾಕೆ ಇಟ್ಕೋಬಾರ್ದು ಅಂದ್ರೆ ಮತ್ತೊಂದು ಸಲ ಬೇರೆ ಹರಿತು ಅಂದ್ರೆ ಮತ್ತೆ ಅದಕ್ಕೆ ಹೇಳ್ಬೇಕಂದ್ರೆ ಒಂದು ರೋಗಾಣುಗಳು ಅಂಟ್ಕೊಂಡು ಅಲ್ಲಿ ಹೇಳ್ಬೇಕಾದ್ರೆ ಕಣ್ಣಿಗೆ ಕಾಣಲಾರ್ದಂಥ ಸೂಕ್ಷ್ಮವಾದಂಥ ಹುಳುಗಳು ಹೇಳ್ಬೇಕಂದ್ರೆ ಆ ರೂಟನ್ನು ಹೇಳ್ಬೇಕಾದ್ರೆ ಮುಂದೆ ಬೆಳೆಯಾಗ ಬಿಡಂಗಿಲ್ಲ. ನಂಜು ಮಾಡ್ಕೊಂಡು ಹೇಳ್ಬೇಕಂದ್ರೆ ಅದು ಮ್ಯಾಲಿನ ಬೇ ಎಲೆಗಳೆಲ್ಲ ಹೇಳ್ಬೇಕಂದ್ರೆ ಒಂದು ಸುಟುಕ್ ಸುಟುಕ್ ಆಗ್ತಿರ್ತಾವೆ. ಸೊ ಅದಕ್ಕಾಗಿ ಹೇಳ್ಬೇಕಾದ್ರೆ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿರಿ. ಮತ್ತೇನೇ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದ್ರೆ ನೀವು ವಾಟ್ಸಪ್ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you.